Hello everyone, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲೇ ಈಸಿಯಾಗಿ ನಿಮ್ಮ ಹೇರ್ಸನ್ನ ಹೈಲೈಟ್ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋದು ಎಂಡ್ವರೆಗೂ ಸಹ ಮಿಸ್ ಮಾಡದೆ ನೋಡಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ನಾನು ನಿಶಾ ಹೇರ್ ಕಲರ್ ಅಂತ ತೊಗೊಂಡಿದ್ದೀನಿ. ಇದು ತುಂಬ ಈಸಿ ಟು ಯೂಸ್ ಕೂಡ ಇದೆ. ಆಮೇಲೆ ಇದ್ರ ಮೇಲ್ಗಡೆ ಏನು ಕೊಟ್ಟಿದ್ದಾರೆ ಅಂತ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ ಫ್ರೆಂಡ್ಸ್. ಇದ್ರ ಮೇಲ್ಗಡೆ ನ್ಯಾಚುರಲ್ ಹೆನ್ನ ಎಕ್ಸ್ಟ್ರಾಕ್ಟ್ಸ್ ಅಂತ ಕೊಟ್ಟಿದ್ದಾರೆ, with sunflower and avocado oil ಅಂತ ಕೊಟ್ಟಿದ್ದಾರೆ. Easy to use creamy hair colour ಅಂತ ಕೊಟ್ಟಿದ್ದಾರೆ. ನಂದು 8.1 ಅಂತ ತೊಗೊಂಡಿದ್ದೀನಿ. ಕ್ರೀಮಿ ರಾಯಲ್ ಅಂತ ಮೇಲ್ಗಡೆ ಎಲ್ಲ ಕೊಟ್ಟಿದ್ದಾರೆ. 100% ಗ್ರೇ ಕವರೇಜ್ ಅಂತ ಕೂಡ ಕೊಟ್ಟಿದ್ದಾರೆ. ಆಮೇಲೆ rich, bright, long lasting hair colour ಅಂತ ಇದ್ರ ಮೇಲ್ಗಡೆ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಫುಲ್ ಗೋಲ್ಡನ್ ಕಲರ್ನಲ್ಲಿ ಇದು ನಾನು ತೊಗೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಇದರಲ್ಲಿ ಬ್ರೈಟು, ಗ್ರೇ ಮತ್ತು ಬ್ರೌನ್ ಕಲರ್ ಶೇಡ್ಸ್ ಅವೈಲೇಬಲ್ ಇದೆ. ಆಮೇಲೆ ಮೂರು ಶೇಡ್ಸ್ನಲ್ಲಿ ಇದು ನೀವು ಆನ್ಲೈನ್ ಮೂಲಕ ಕೂಡ ತರಿಸ್ಕೋಬೋದು ಅಥವಾ ಮಾರ್ಕೆಟ್ನಿಂದ ಕೂಡ ತರಿಸ್ಕೋಬೋದು. ಇದ್ರ ಜೊತೆ ನಿಮಗೆ ಒಂದು ಅಪ್ಲಿಕೇಟರ್ ಕೂಡ ತಲೆಗೆ ಹಾಕ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಒಂದು ಡೆವಲಪರ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕ್ರೀಮ್ ಕೂಡ ಕೊಟ್ಟಿದ್ದಾರೆ. ವಿತ್ ಶಾಂಪು ಕೂಡ ಇದರಲ್ಲೇ, ಇದ್ರ ಜೊತೆನೇ ಕೊಟ್ಟಿರ್ತಾರೆ. ನೀವು ಹೇರ್ ವಾಶ್ ಮಾಡೋಕ್ಕಂತ ಈಸಿಯಾಗಿ ನೀವು ಯೂಸ್ ಮಾಡ್ಬೋದು. ಒಳಗಡೆ ನಾನು ಇವಾಗ ಓಪನ್ ಕೂಡ ಮಾಡಿ ತೋರಿಸ್ತೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು ಬರೀ 100 ರುಪೀಸ್ ಮಾತ್ರ. ಫ್ರೆಂಡ್ಸ್, ಇವಾಗ ನಾನು ಓಪನ್ ಕೂಡ ಮಾಡಿ ತೋರಿಸ್ತೀನಿ ಬನ್ನಿ, ಇದರಲ್ಲಿ ಏನೇನಿದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನಿಶಾ ಡೆವಲಪರ್ 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಏನು ಕೊಟ್ಟಿದ್ದಾರೆ ಅಂದರೆ ನಿಶಾ ಕ್ರೀಮಿ ಹೇರ್ ಕಲರಂಟ್ ಅಂತ 1 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವೆರಡನ್ನೂ ನೀವು ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಹೇರ್ಸಿಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ಇದೊಂದು ಪ್ಯಾಕೆಟು ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟು ಮೂರು ಫ್ರೆಂಡ್ಸ್, ಇದರಲ್ಲಿ ಕಂಡೀಷ್ನರ್, 3 ಕಂಡೀಷ್ನರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, 3 ಕಂಡೀಷ್ನರ್ ಕೂಡ ಇದ್ರ ಜೊತೆನೇ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟು ಯಾವ ಥರ ನೀವು ಯೂಸ್ ಮಾಡಬೇಕಂತ ಇದರಲ್ಲಿ ಹ್ಯಾಂಡ್ ಗ್ಲೋವ್ಸ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಯಾವ ಥರ ಯೂಸ್ ಮಾಡಬೇಕಂತ ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ. ಇನ್ಸ್ಟ್ರಕ್ಷನ್ಸ್ ಎಲ್ಲ ಇದರ ಎಲ್ಲ ಭಾಷೆನಲ್ಲೂ ಕೂಡ ಕೊಟ್ಟಿದ್ದಾರೆ. ಕನ್ನಡ ಒಂದು ಬಿಟ್ಟು ಎಲ್ಲ ಭಾಷೆನಲ್ಲಿದೆ. ಇದನ್ನು ರೀಡ್ ಮಾಡಿಬಿಟ್ಟರೆ ನೀವು ಯೂಸ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಹೇರ್ಸಿಗೆ ಹಾಕೊಳ್ಳೋಕ್ಕಂತ ಒಂದು ಚಿಕ್ಕದಾಗಿ ಅಪ್ಲಿಕೇಟರ್ ಕೂಡ ಕೊಟ್ಟಿದ್ದಾರೆ. ತುಂಬ ಚಿಕ್ಕದಾಗಿದೆ. ನೀವು ಈಸಿಯಾಗಿ ಇದ್ರ ಸಹಾಯದಿಂದ ನಿಮ್ಮ ಹೇರ್ಸಿಗೆ ಈ ಥರ ಡೈ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇವೆರಡನ್ನು ಸೇರಿಸ್ಬಿಟ್ಟು ನೀವು ತಲೆಗೆ ಹಚ್ಕೋಬೇಕಾಗುತ್ತೆ. ಆಮೇಲೆ ನಾನು ತಲೆಗೆ ಹಾಕೊಳ್ಳಲ್ಲ, ಯಾಕಂದರೆ ನಾನು ಈಗಾಗಲೇ ಬ್ಲ್ಯಾಕ್ ಕಲರ್ದು ಹಾಕ್ಕೊಂಡಿದ್ದೀನಿ ತಲೆಗೆ. ಅದಕ್ಕೆ ನಾನು ತಲೆಗೆ ಹಾಕ್ಕೊಂಡು ತೋರಿಸಲ್ಲ. ಇಲ್ಲಿ ಸ್ವಲ್ಪ ಹಾಕ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಥರ ಎಲ್ಲ ಗೋಲ್ಡನ್ ಕಲರೆಲ್ಲ ಬರುತ್ತೆ. ನೀವು ಇದನ್ನು ಎರಡು ಸೇರಿಸ್ಬಿಟ್ಟು ಹಾಕ್ಕೊಂಡ್ರೆ ಅರ್ಧ ಗಂಟೆ ಬಿಟ್ಟು ನೀವು ತಲೆನ ವಾಶ್ ಮಾಡ್ಕೋಬೇಕಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟು. ನೀವು ಇದನ್ನು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ಕೂಡ ಇದನ್ನು ಕೊಂಡ್ಕೋಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಒಂದ್ಸರಿ ನೋಡ್ಕೊಂಬಿಡಿ. ಇವರಿಗೆ take care, bye, see you in my next video. Have a nice day, take care.
For more updates, subscribe to our channel, click the show links and enjoy watching the videos.